My dear Pratham, ನಿಮ್ಗೆ ನಿಮ್ಗೆ ಯಾರೋ ಬಂದು ಟ್ರ್ಯಾಕರ್ ಇಕ್ಕಿದ್ರು ಅಂತ ಹೇಳಿ ತಾವು ನನ್ನ ಬಲಿ ಹೇಳ್ಕೊಂಡ್ರಿ. ನಾನು ನಿಮ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದೆ. ಪ್ರಥಮ್ ಅವರೇ, ನಾನು ನಿಮ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದೆ. ತಾವು ಕಂಪ್ಲೇಂಟ್ ಕೊಡಿಲ್ಲ, ಹುಚ್ಚಾಟವನ್ನ ಮೆರ್ಕೊಂಡು ಆ ವಿಡಿಯೋ ಆ ಆ ಒಂದು ಆಡಿಯೋನ ನಾನು ವಿಧಿ ಇಲ್ಲದೆ, ಯಾಕಂದ್ರೆ ನಾಳೆ ದಿವಸ ನಿನ್ಗೇನೋ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ನಾನು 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 ಆನ್ಸರಬಲ್ ಇರ್ತೀನಿ ಅಂತೇಳಿ ನಾನು ಅದನ್ನ ಪಬ್ಲಿಕ್ ಡೊಮೈನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕದೆ. ಓಕೆ, ತಾವು ಇವತ್ತು ಅದನ್ನ ಅಡ್ವಾಂಟೇಜ್ ತಗೊಂಡು ಹೋಗಿ ಆರಾಮಾಗಿ ಒಂದು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಕಂಪ್ಲೇಂಟ್ ಕೊಟ್ಟು ಆಯ್ತು ಕಾನೂನು ಕ್ರಮ ಆಗುತ್ತೆ ಅಂತ ಬಾಯಿ ಮುಚ್ಕೊಂಡು ಇರಬೇಕು ಪ್ರಥಮ್. ಈಗ ನಾನು ನಾನು ನೋಡಿದೆ ಒಂದು ವಿಡಿಯೋದಲ್ಲಿ, ಯಾರೇ ಆಗಿರ್ಲಿ ಕ್ರಿಟಿಸಿಸಮ್ ಮಾಡೋಕ್ಕೆ ಒಂದು ಲಿಮಿಟ್ ಇರಬೇಕು. ನಿನಗೆ ಯೋಗ್ಯತೆ ಇದ್ರೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದನ್ನ ಪೊಲೀಸರು ಕ್ರಮ ಬರ್ ಜರುಗಿಸ್ತಾರೆ. ಈಗ ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ಟು ಬಂದ್ರು, ಯಾರ ಬಗ್ಗೆ? ಏನೋ darshan ಫ್ಯಾನ್ಸ್ ಅಂತ ಹೇಳ್ದಂಥವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಬಂದ್ರು. ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಏ ದಡ್ಡ, ನೋಡಿ ಕಲ್ತ್ಕೋ. ನಾನು ಕೆಟ್ಟದಕ್ಕೆ ಆಪೋಸ್ ಮಾಡ್ತೀನಿ ಹೊರತು ಕ್ರಿಟಿಸಿಸಮ್ ಮಾಡುವಂತ ಲೆವೆಲ್ಗೆ ನಾವ್ ಯಾರೂ ಹೋಗಲ್ಲ. ಈಗ darshan ಒಬ್ಬ ನಟ, ನಾವೆಲ್ಲ ಒಪ್ಕೊಂಡಿದ್ದೀವಿ, ಕರ್ನಾಟಕ ಒಪ್ಕೊಂಡಿದೆ, ಪ್ರಪಂಚ ಒಪ್ಕೊಂಡಿದೆ, ನಮ್ಗೇನ್ ಸಮಸ್ಯೆ ಇಲ್ಲ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, darshan ಅವ್ರ ಹುಡುಗರು ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟು ನೀವು ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಸಹಮತವನ್ನ ವ್ಯಕ್ತಪಡಿಸ್ಬೇಕೇ ಹೊರತು, ಆ darshan ಯಾರು, ಅವನು ಅವನಿಗೆ ತಲೆಯಲ್ಲಿ ಕೂದ್ಲಿಲ್ಲ, ವಿಗ್ ಹಾಕಂತಾನೆ, ಈ ಪರ್ಸನಲ್ ಅಟ್ಯಾಕ್ ಯಾಕೆ ಬೇಕು, ಯಾಕೋ ಬೇಕೋ ನಿನ್ಗೆ? ನಾನು ಸಾಮಾನ್ಯ ಜನರಿಗೆ ಹೇಳೋದೇನು ಅಂತಂದ್ರೆ, we don't stand with all this. ಏನೋ ಅವನಿಗೆ ಆ ಇವನಿಗೆ ಯಾರಿಗೆ ಪ್ರಥಮ್ಗೆ ಏನೋ ಅಟ್ಯಾಕ್ ಮಾಡಿದ್ರು ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಸಿಂಪತಿ ತೋರಿಸಿ ಹೇಳಿದ್ವಿ ಹೊರತು, ಪ್ರಥಮ ಪರ್ಸನಲ್ ಅಟ್ಯಾಕ್ ದರ್ಶನ್ಗೆ ಮಾಡಿದ್ರೆ ನಾವು ಯಾರು ಸಪೋರ್ಟ್ ಮಾಡಲ್ಲ, ನಮ್ಗೆ ಅದೆಲ್ಲ ಬೇಡ. ನಾವು we believe in respecting each other. ತಪ್ಪು ಮಾಡಿದ್ರು ಸಹ ನಾವು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಂಡಿದ್ದೀವಿ. ಅಕಸ್ಮಾತ್ darshan ತಪ್ಪು ಮಾಡಿದ್ರೆ ಅವ್ನಿಗೆ ಶಿಕ್ಷೆ ಕೊಡೋಕ್ಕೆ, ಅಥವಾ ಹುಡುಗರು ತಪ್ಪು ಮಾಡಿದ್ರೆ ತಪ್ಪು ಶಿಕ್ಷೆ ಕೊಡೋಕ್ಕೆ ನ್ಯಾಯಾಲಯ ಇದೆ, ಅದು ಕಾನೂನು ಕ್ರಮ ಜರುಗಿಸೋಕ್ಕೆ ಪೊಲೀಸರು ಇದ್ದಾರೆ. ಹೇಯ್ ಪ್ರಥಮ್, ನೀನ್ ನಿಜವಾಗ್ಲೂ ಒಳ್ಳೆ ಹುಡುಗ ಅಂತ ಹಾಕೊಂಡಿದ್ಯಾ? ನೀನು ನೀನು ಕೆಡುಕು ಹುಡುಗ. ಒಬ್ಬರ ಬಗ್ಗೆ ನೀನ್ ಕಂಪ್ಲೇಂಟ್ ಕೊಟ್ಟ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡುವಂತ ಅವಶ್ಯಕತೆ ಏನಿದೆಯಪ್ಪ?
ನನಗೆ ಆ ಹುಡುಗರೇ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ಇದು ಈ ವಿಡಿಯೋ ನೋಡಿ, ಈಗ ಈಗ ಜಸ್ಟ್ ಒಂದು ವಿಡಿಯೋ ಬಂತು, ನಾನು ಅದಕ್ಕೆ ವಿಡಿಯೋ ಮಾಡಾಕ್ತಾ ಇದ್ದೀನಿ. ನಾವು ದರ್ಶನ್ನ darshan ಅಥವಾ darshan ಅವರ ಹುಡುಗರ ಕೆಟ್ಟದನ್ನ ವಿರೋಧಿಸ್ತೇವೆ ಹೊರತು ನಾವೆಲ್ಲೂ ಕೂಡ ಪರ್ಸನಲ್ ಆಗಿ we don't criticise to that level. ಆಮೇಲೆ ರಮ್ಯಾ ಅವರು ತುಂಬಾ ಸಾರಾಸಗಟಾಗಿ ಎಸ್ ತಪ್ಪು ಮಾಡಿದೆ ಶಿಕ್ಷೆ ಆಗ್ಲಿ ಅಂತೇಳಿ ಒಂದು ಜೆಂಟಲ್ ವುಮೆನ್ ತರ ಬಂದ್ರು. ನಿನ್ ತರ ತಲೆಗೆ ವಿಗ್ಗ ಹಾಕಿಲ್ಲ, ಅವನ್ ಅವನ್ ಅದು ಇದು darshan ಏನಕ್ಕೆ ಬೇಕಾದಲ್ಲ ನಿನಗೆ? ಆಲ್ರೆಡಿ ಉರಿತಾ ಇರೋದಕ್ಕೆ ನೀನೇ ಮೈ ಮೇಲೆ ಬೆಂಕಿ ಹಾಕೊಂತೀಯ, ಅವಶ್ಯಕತೆ ಇದೆಯೇನೋ ಪ್ರೈ? ಏಯ್ ಏಯ್ ಒಳ್ಳೆ ಹುಡ್ಗ ಪ್ರಥಮ್, ಒಳ್ಳೆ ಹುಡ್ಗ ಅಲ್ಲ ಕಣೋ ನೀನು, ಮೈ ಮೇಲೆ ಎಳ್ಕೊಳೋ ಹುಡ್ಗ ಅಲ್ವೇನಾ? ಮೈ ಮೇಲೆ ಕೆಂಡನ ಬೆಂಕಿನ ಮೈ ಮೇಲೆ ಎಳ್ಕೊಂತ ಇದೀಯ, ಅವಶ್ಯಕತೆ ಇದೆಯಾ? ಒಬ್ಬ ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡಪ್ಪ, ಪರ್ಸನಲ್ ಅಟ್ಯಾಕ್ ಯಾಕೆ ಮಾಡ್ತೀಯಾ? ನೀನು ಒಬ್ಬ ನಟ, darshan ಒಬ್ಬ ನಟ, ತಪ್ಪು ಮಾಡಿದ್ರೆ ಪೊಲೀಸರು ಎಫ್ ಐ ಆರ್ ಮಾಡ್ತಾರೆ, ಪೊಲೀಸರು ಅದ್ರ ಮೇಲೆ ಕ್ರಮ ಜರುಗಿಸ್ತಾರೆ, ಕೋರ್ಟ್ ಇದೆ. ಅದ್ ಬಿಟ್ಬಿಟ್ಟು ತಲೆಗೆ ವಿಕ್ಕ ಆಗಿಲ್ಲ, ಅವನ ತಲೆಯಲ್ಲಿ ಕೂದ್ಲಿಲ್ಲ, ಅದೆಲ್ಲ ನಮ್ಗೆ ಯಾಕೆ ಪ್ರಥಮ್ ಅವಶ್ಯಕತೆ ಇದೆಯಾ? ಈ ಎಲ್ಲಾ ವಿಚಾರದಲ್ಲಿ ನಿನಗಾಗಿರೋ ತೊಂದರೆ ನಾವು ವಿರೋಧಿಸ್ತೇವೆ ಹೊರತು ನಿನ್ನ ಪರ್ಸನಲ್ ಅಟ್ಯಾಕು ಅದು ದರ್ಶನ್ಗೆ ಆಗಿರ್ಬೋದು, ಬೇರೊಬ್ಬರಿಗೆ ಆಗಿರ್ಬೋದು, ನಾವು ನಿಮ್ ಜೊತೆಲಿ ಇಲ್ಲಪ್ಪ. ಆ ಕ್ಲಾರಿಟಿಯನ್ನು ಕೊಡೋಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ನಿನಗೆ ತೊಂದರೆ ಆಗಿದ್ರೆ darshan ಅಥವಾ darshan ಅಭಿಮಾನಿಗಳ ವಿರುದ್ಧ ಕಂಪ್ಲೇಂಟ್ ಕೊಡ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಅವ್ರಗಳ ಮೇಲೆ ಪರ್ಸನಲ್ ಅಟ್ಯಾಕು ಈಗ ಮಾಡ್ತಾ ಇದೆಯಲ್ಲ, ತಲೆಯಲ್ಲಿ ಕೂದ್ಲಿಲ್ಲ, ಅವನು ಯಾವನು, ನೀನ್ ನೀನ್ ಯಾವನು ಅಂತ ಕೇಳಿದ್ರೆ ಅವನು ಅವನೇ. ಈಗ ಈ ರೀತಿ ಮಾಡಿಕೊಂಡು ಅಲ್ಲ, ಒಂದು ಗಾಂಭೀರ್ಯ ಅನ್ನೋದಿಲ್ಲ ನಿನಗೆ. ಅಲೇ ಏ ಪ್ರಥಮ, ನಾನಿಲ್ಲ ಅಂದಿದ್ರೆ ನೀನು ಒಂದು ಗತಿ ಆಗ್ತಾ ಇದ್ದೆ. ನಾವು ಸಪೋರ್ಟ್ ಮಾಡಿದ್ದೆ ತಪ್ಪಾಯ್ತು ಅಂತ ನನಗನ್ನಿಸ್ತಾ ಇದೆ. ನೋಡಿ, ಆ ಹೆಣ್ಮಗಳು ರಮ್ಯಾನ ಟ್ರೋಲ್ ಮಾಡಿದ್ರು, ಓಕೆ, ನೀಟಾಗಿ ಕಂಪ್ಲೇಂಟ್ ಕೊಟ್ಲು ಸೀಮಂತ್ ಕುಮಾರ್ ಸಿಂಗ್ ಅವ್ರಿಗೆ. ಕಾನೂನು ಅವ್ರ ಪ್ರಕಾರ ಬಾಯಿ ಮುಚ್ಕೊಂಡಿದ್ದಾಳೆ. ನಿನ್ ತರ ಹುಚ್ಚುಚ್ಚುವಾಗಿ ಮೈಕ್ ಇಟ್ರೆ ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ ನೀನು, ಏನ್ ಅಡ್ವಾಂಟೇಜ್ ತಗೊಂತಾ ಇದೀಯಾ? ಸ್ವಲ್ಪನಾದ್ರು ಗಾಂಭೀರ್ಯ ಕಲ್ತ್ಕೋ. Don't invite troubles. ಸಮಸ್ಯೆನ ನೀನೇ ಇನ್ವೈಟ್ ಮಾಡ್ತಾ ಇದೀಯಾ. ನಾ ನಾವ್ ಯಾರು ಇದನ್ನ ನಾವ್ ಯಾರು ಇದನ್ನ ಒಪ್ಪಲ್ಲ. ಆ darshan ಹುಡುಗರು ತಪ್ಪು ಮಾಡದೆ ಕಂಪ್ಲೇಂಟ್ ಕೊಡ್ಬೇಕು, ಸುಮ್ಮನೆ ಇರಬೇಕು. ಆಯ್ತಪ್ಪ, ಕಂಪ್ಲೇಂಟ್ ಕೊಟ್ಟಿದ್ದೇವೆ, we believe in ಈ ಇದು ಈ ಮಣ್ಣಿನ ಪೊಲೀಸು ಕಾನೂನಲ್ಲಿ ಬಿಲೀವ್ ಮಾಡ್ತೀವಿ ಅಂತ ತೆಪ್ಪಗಿರ್ಬೇಕು. ಆ ಮೈಕ್ ಕೊಟ್ರೆ ಒಳ್ಳೆ ಹುಚ್ಚಿನ ತರ ಬಾಯಿಗೆ ಬಂದಿ ಸ್ಟೇಟ್ಮೆಂಟ್ಗಳು, ಆ ಒಂದು ಕ್ರಿಟಿಸಿಸಮ್ ಯಾರು ಒಪ್ಪಲ್ಲ ಕಣ. darshan ತಲೆಯಲ್ಲಿ ಕೂದ್ಲಿಲ್ಲ ಅಂತ ಹೇಳ್ತೀಯ, ನಿನ್ ತಲೆಯಲ್ಲಿ ಮೆದ್ಲೇ ಇಲ್ಲ ಅಂತ ನಾನು ಹೇಳ್ತೀನಿ. ಮೆದ್ಲಿದ್ರೆ ಈ ತರ ಎಲ್ಲ ಮಾತಾಡ್ತಾ ಇರ್ಲಿಲ್ಲ ಅಲ್ಲ ರೇ. ಹಾ, ಏನೋಪ್ಪ ನಮ್ಗೇನು ಅರ್ಥ ಆಗಲ್ಲ ನಿಜವಾಗ್ಲೂ. ನೀವೆಲ್ಲ ಮನುಷ್ಯರ ಅಂತ ನನಗನ್ನಿಸ್ತದೆ. ಅವ್ರ ಹುಡುಗರು ಮಾಡೋದಕ್ಕೂ ನೀನು ಆಡೋದಕ್ಕೂ do you think ಏನಾದ್ರೂ ಒಡಂಬಡಿಕೆ ಇದೆಯಾ? ಈ ಸಮಾಜ ಎಲ್ಲೋಗ್ಬೇಕು ನಿಮ್ ಕಿತ್ತಾಟದಲ್ಲಿ?
Really we feel very sorry for this. Okay Pratham, ನಾವು ಖಂಡಿತ ನೀನು ಮಾಡ್ತಾ ಇರೋ ಕ್ರಿಟಿಸಿಸಮ್ ಜೊತೆ ನಾವ್ ಯಾರೂ ಇಲ್ಲಪ್ಪ. ನಿನಗೆ ತೊಂದರೆ ಆಗಿದ್ದಾಗ ಸಪೋರ್ಟ್ಗಿದ್ವಿ ಹೊರತು ನೀನು darshan ನ ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ಖಂಡಿತವಾಗಿ ನಿನ್ ಜೊತೆಗೆ ನಾವ್ ಯಾರು, ನಾನಂತೂ ಇಲ್ಲ. ನೀನ್ ಏನ್ ಬೇಕಾದ್ರೆ ಹಾಳಾಗೋಗು. Okay, and I don't support all this. Respect ಮಾಡಿ ಜೀವನ ಮಾಡೋ. ನಿನಗೆ ಹೆಂಗ್ ಫ್ಯಾಮಿಲಿ ಇದೆ, ಅವನಿಗೂ ಇದೆ. ತಪ್ಪು ಮಾಡಿರ್ಬೋದು, ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡು, ಮುಗ್ದೋಯ್ತಲ್ವಾ? ಕೂದ್ಲ ಅವ್ನ್ darshan ತಲೆಯಲ್ಲಿ ಕೂದ್ಲಿಲ್ಲ, ಅದೆಲ್ಲ ಏನಕ್ಕೆ ಬೇಕು? Do you think all this is required? ಅದು ಕ್ರಿಟಿಸಮ್ ಮಾಡೋ ಲೆವೆಲ್, ಪರ್ಸನಲ್ ಲೆವೆಲ್ ಅನ್ಸಲ್ವಾ? ಅಲ್ಲ ಅನ್ಸಲ್ವಾ? ಇದು ಅವಶ್ಯಕತೆ ಇದೆ? ಒಬ್ಬ ಮನುಷ್ಯನಾಗಿದೆಲ್ಲ ಅವಶ್ಯಕತೆ ಇದೆಯಾ? I feel sorry for this Pratham, I am very very sorry. ನಾನು ನಿನ್ನ ಸಪೋರ್ಟ್ ಮಾಡಿದ ದೊಡ್ಡ ತಪ್ಪು ಅನ್ಸ್ತಾ ಇದೆ ಈಗ. I feel ನಿನಗೆ ನಾನು ನಾನು ಸಪೋರ್ಟ್ ಮಾಡಿದ ದೊಡ್ಡ ತಪ್ಪಾಯ್ತು ಅಂತ ಅನ್ನಿಸ್ತಾ ಇದೆ. ಖಂಡಿತವಾಗಿ ಯಾರನ್ನೂ ಪರ್ಸನಲ್ ಅಟ್ಯಾಕ್ ಮಾಡಕ್ಕೆ ನಾವ್ ಯಾರು ಸಪೋರ್ಟ್ ಮಾಡಲ್ಲ. ತಪ್ಪು ಮಾಡಿದ್ರೆ, darshan ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡು, ಫ್ಯಾನ್ಸ್ ತಪ್ಪು ಮಾಡಿದ್ರು ಕಂಪ್ಲೇಂಟ್ ಕೊಡು. ನಿನ್ಗೆ ಕಂಪ್ಲೇಂಟ್ ಕೊಡೋ ಯೋಗ್ಯತೆನೇ ಇರ್ಲಿಲ್ಲ. ನಾವು ನಿನಗೆ ಒಂದು ಬ್ಯಾಕ್ ಗ್ರೌಂಡ್ ಕೊಟ್ರೆ ಹುಚ್ಚುಚ್ಚುವಾಗಿ ಮೊಬೈಲ್ ಏನೋ ಮೈಕ್ ಹಿಡ್ಕೊಂಡು ಥೂ, ನೀನೊಬ್ಬ ನಟ ಅಂತ ಹೇಳಕ್ಕೆ ನಾನು ನಾಚಿಕೆ ಆಗತ್ತೆ. ಒಂದು ಸಮನ್ವಯತೆ ಇಲ್ಲ, ಒಂದು ಸಮಾಧಾನ ಇಲ್ಲ. ಮೈಕ್ ಇಟ್ರೆ ಹುಚ್ಚನಾಯಿ ತರ ಮಾತಾಡ್ತೀಯಲ್ಲೋ ಪ್ರಥಮ್. ಹೋಗಿ ರಿಹ್ಯಾಬಿಲಿಟೇಷನ್ ಸೆಂಟರ್ ತೋರಿಸ್ಕೋ. ನೆನ್ನೆ ಹೇಳ್ತಾ ಇದ್ಲು ರಮ್ಯಾ, darshan ಫ್ಯಾನ್ಸ್ಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಕಳ್ಸ್ಬೇಕು. I feel you should go for rehabilitation centre if I am not wrong. Rehab ಹೋಗು Prathama. I feel you you definitely deserve a treatment there. Thank you. ನೋಡಿ, ನಾವು ಕೆಟ್ಟದ್ದು ಮಾಡಿದ್ರೆ ಪ್ರಶ್ನೆ ಮಾಡ್ತೀವಿ, ಕಂಪ್ಲೇಂಟ್ ಕೊಡು ಅಂತ ಹೇಳ್ತೀವಿ ಹೊರತು ಪರ್ಸನಲ್ ಆಗಿ ನಾವು ಯಾರನ್ನೂ ಟಾರ್ಗೆಟ್ ಮಾಡಲ್ಲ. ನಮ್ಗೇನು ಅವಶ್ಯಕತೆನೂ ಇಲ್ಲ, ಇನ್ಕ್ಲೂಡಿಂಗ್ darshan. Darshan ಒಬ್ಬ ನಟ, ಅವ್ನು ತಪ್ಪು ಮಾಡಿದ್ರೆ ಕೋರ್ಟ್ ಇದೆ, ಪೊಲೀಸರು ಇದಾರೆ, ಕಂಪ್ಲೇಂಟ್ ಕೊಟ್ಟು ಮುಚ್ಕೊಂಡಿರ್ಬೇಕು. ಅದು ಬಿಟ್ಟು ವಿಗ್ಗಿಲ್ಲ, ಅದಿಲ್ಲ, ಶಾ ಇಲ್ಲ, ನಿನ್ಗೆಲ್ಲ ಎನ್ಕೋಬೇಕು ಅದೆಲ್ಲ. ನೋಡು, ನಮಗೂ darshanಗೆ ಒಂದಕ್ಕೊಂದು ಒಡಂಬಡಿಕೆ ಇಲ್ದಿರಬಹುದು, ಬಟ್ we don't disrespect. ನಾನಂತೂ ಡಿಸ್ರೆಸ್ಪೆಕ್ಟ್ ಮಾಡಲ್ಲಪ್ಪ, ಅವ್ರು ಏನನ್ನ ಮಾಡ್ಕೊಂಡ್ಲಿ, ನನಗ್ ಬೇಕಾಗಿಲ್ಲ. ಓಕೆ, ನಾವು ಈ ಸಮಾಜದಲ್ಲಿ ಬದುಕಿ ಬದುಕು ಅಂತ ಹೇಳುವಂತ ವ್ಯಕ್ತಿಗಳು, ನಾವು ಹಾಳ್ ಮಾಡಿ ಹಾಳಾಗುವ ವ್ಯಕ್ತಿಗಳಂತೂ ಅಲ್ಲ. And we don't require this. I am telling you Pratham, ನಿನ್ಗೆ ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ನನಗೂ ನಿನಗೂ ಯಾವ್ದು ಸಂಬಂಧ ಇಲ್ಲ. ನೀನುಂಟು, ಆ ಹುಡುಗರುಂಟು, ಏನನ್ನ ಮಾಡ್ಕೊಂಡು ಹಾಳಾಗಿ ಹೋಗಿ. Okay, and definitely we stand with Ramya. ನೋಡಿ, ಶಿವಣ್ಣ ರಮ್ಯನ್ ಸಪೋರ್ಟ್ ಮಾಡಿದ್ದಾರೆ, ನಿನಗೆ ನಿನಗೆ ಸ್ಟೇಟ್ಮೆಂಟ್ ಹಾಕಿಲ್ಲ. ನಿನ್ ಯೋಗ್ಯತೆ ಅವ್ರಿಗೆ ಶಿವಣ್ಣಗೂ ಗೊತ್ತು. ಶಿವಣ್ಣ ರಮ್ಯನಿಗೆ ಸಪೋರ್ಟ್ ಮಾಡಿದ್ದಾರೆ, ನಿನಗೆ ಖಂಡಿತ ಅವ್ರ ಒಂದು ಸ್ಟೇಟ್ಮೆಂಟ್ ಹಾಕಿಲ್ಲ. ಯಾಕಂದ್ರೆ ನೀನ್ ಆ ಯೋಗ್ಯತೆ ಉಳಿಸ್ಕೊಂಡಿಲ್ಲ ಅಂತ ಶಿವಣ್ಣಗೆ ಗೊತ್ತಿದೆ.